ಸರ್ಕಾರಿ ಬಾಲಕರ ಪ್ರಥಮ ದರ್ಜೆ ಕಾಲೇಜು ಎನ್ಸಿಸಿ ತಂಡ ಕಾಣ್ತಾ ಇದ್ದೇವೆ. ಅದರ ಹಿಂಭಾಗದಲ್ಲಿ ಗೌತಮ್ ಪ್ರೌಢಶಾಲಾ ಬಾಲಕರ ತಂಡ ಸಹ ನಾವು ಕಾಣ್ತಾ ಇದ್ದೇವೆ. ಶ್ರೀ ಆರ್ವಿ ಶಾಲಾ ಎನ್ಸಿಸಿ ತಂಡವನ್ನು ಈಗ ನಾವು ನೋಡ್ತಾ ಇದ್ದೇವೆ. ಅದರ ಹಿಂಭಾಗದಲ್ಲಿ ಎಚ್ಕೆಎಂಎಸ್ ಶಾಲಾ ಮಕ್ಕಳ ಹಿಂಬದಿಯ ಸಾಲಿನಲ್ಲಿ ಮಹಿಳಾ ಸಮಾಜ ಶಾಲಾ ಬಾಲಕಿಯರ ತಂಡವನ್ನು ನಾವು ಕಾಣ್ತಾ ಇದ್ದೇವೆ. ಅದೇ ರೀತಿ ಬಿಎಂಎ ಶಾಲಾ ಬಾಲಕಿಯರ ತಂಡವನ್ನು ನಾವು ಕಾಣ್ತಾ ಇದ್ದೇವೆ. ಹಿಂಭಾಗದಲ್ಲಿ ಬಾಲಕಿ ನಾಗರಿಕ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಪಿಎಸ್ಐ ಅರುಣ್ ಗೌಡ ಪಾಟೀಲ್. ಜಿಲ್ಲಾ ಮಹಿಳಾ ಪೊಲೀಸ್ ತಂಡವನ್ನು ನಾವು ಕಾಣ್ತಾ ಇದ್ದೇವೆ, ಕುಮಾರಿ ಭಾರತಿ ಪಿಎಸ್ಐ ಮುಂದಾಳತ್ವದಲ್ಲಿ. ಪುರುಷರ ಗೃಹ ರಕ್ಷಾ ದಳವನ್ನು ಮುನ್ನಡೆಸ್ತಾ ಇದ್ದಾನೆ ಗೋವಿಂದರಾಜು ಎನ್. ಮಹಿಳಾ ಗೃಹ ರಕ್ಷಕ ದಳವನ್ನು ಮುನ್ನಡೆಸ್ತಾ ಇದ್ದಾರೆ ಪೂಜಾ ಲಕ್ಷ್ಮಿ ಪಿ. ಪ್ರವಾಸೋದ್ಯಮ ಇಲಾಖೆಯ ಜಿಲ್ಲಾ ಪ್ರವಾಸಿ ಮಿತ್ರ ತಂಡ ನಾಗೇಶ್ ಎಂಆರ್ ಮುಂದಾಳತ್ವದಲ್ಲಿ. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎನ್ಸಿಸಿ ಬಾಲಕರ ತಂಡವನ್ನು ಮುನ್ನಡೆಸ್ತಾ ಇದ್ದಾನೆ ಕುಮಾರ್ ಕಾರ್ತಿಕೇಯನ್. ನಂತರ ಕಾಣ್ತಾ ಇದ್ದೇವೆ ಅವರ ಹಿಂಬಾಲಿಸ್ಕೊಂಡು ಬರ್ತಾ ಇದೆ ಸುಭಾಷ್ ಪ್ರೌಢಶಾಲಾ ಭಾರತ್ ಸ್ಕೌಟ್ಸ್ ತಂಡ, ಧನುಷ್ ಗೌಡ ಎಸ್ ಮುಂದಾಳದಲ್ಲಿ. ಎಎಸ್ ಭಾರತ್ ಸೇವಾ ದಳ ಕುಮಾರಿ ಜೀವಿತ ಮುಂದಾಳತ್ವದಲ್ಲಿ ಈಗ ಸುಭಾಷ್ ಪ್ರೌಢಶಾಲೆ. ನಂತರ ಸುಭಾಷ್ ಪ್ರೌಢಶಾಲಾ ಭಾರತ್ ಗೈಡ್ಸ್ ತಂಡ ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ವಂದನಾ ಕೆಆರ್. ಬಿಎಂಎಸ್ ಶಾಲಾ ಬಾಲಕಿಯರ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ಬಿಂದು ಶ್ರೀ ಎಂ. ಆಕ್ಸ್ಫರ್ಡ್ ಶಾಲಾ ಬುಲ್ಬುಲ್ಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಕುಮಾರಿ ಶಮಾಮ ಅಪ್ಸರಿ. ಎಎಸ್ ಶಾಲಾ ಭಾರತ್ ಸ್ಕೌಟ್ಸ್ ತಂಡ ಮುನ್ನಡೆಸ್ತಾ ಕುಮಾರ್ ಲಿಖಿತ್. ನಂತರ ನಾವು ಕಾಣ್ತಾ ಇದ್ದೇವೆ ಕುಮಾರಿ ಕನಿಷ್ಠ ಸಿ ರೆಡ್ಡಿ ಮುಂದಾಳತ್ವದ ಇಂಡಿಯನ್ ಪಬ್ಲಿಕ್ ಶಾಲೆ.
ಶುಭಲ ವಿದ್ಯಾಲಯದ ಬಾಲಕರ ತಂಡವನ್ನು ಕಾಣ್ತಾ ಇದ್ದೇವೆ, ಕುಮಾರ್ ಜಶನ್ ಮುಂದಾಳತ್ವದಲ್ಲಿ. ಈಗ ನೋಡ್ತಾ ಇದ್ದೀವಿ ಸುವರ್ಣ ಸೆಂಟ್ರಲ್ ಶಾಲಾ ಬಾಲಕಿಯರ ತಂಡ, ಕುಮಾರಿ ಚಹಲಾ ಮುಂದಾಳತ್ವದಲ್ಲಿ. ನಂತರ ನಾವು ಕಾಣ್ತಾ ಇದ್ದೇವೆ ಮದರ್ ತೆರೇಸಾ ಶಾಲಾ ತಂಡ, ಕುಮಾರಿ ಮಾನಸ ಮುಂದಾಳತ್ವದಲ್ಲಿ. ಗೋಕುಲ್ ಪ್ರೌಢಶಾಲಾ ಬಾಲಕರ ತಂಡವನ್ನು ಕಾಣ್ತಾ ಇದ್ದೇವೆ, ಕುಮಾರ ರಾಮಚರಣ್ ಮುಂದಾಳತ್ವದಲ್ಲಿ. ನಂತರ ನಾವು ಕಾಣ್ತಾ ಇದ್ದೇವೆ HKMA ಶಾಲಾ ತಂಡವನ್ನ ಸೈಯದ್ ಅಲಿ ಶಹಾದಿ ಮುಂದಾಳತ್ವದಲ್ಲಿ. ಶ್ರೀ RV ಶಾಲಾ ಬಾಲಕರ ತಂಡ ಸೈಯದ್ ಅಲಿ ಶಹಾದಿ, ಸಾರಿ, ಸೋಹಾನ್ ಸೂರ್ಯ HV ಮುಂದಾಳತ್ವದಲ್ಲಿ. ಕುಮಾರಿ ಪೌರ್ಣಮಿ BS ಮುಂದಾಳತ್ವದ ಮಹಿಳಾ ಸಮಾಜ ಶಾಲಾ ಬಾಲಕಿ. ಕುಮಾರ ಮೋಕ್ಷನ್ ಮುಂದಾಳತ್ವದಲ್ಲಿ ಅಮರಜ್ಯೋತಿ ಪಬ್ಲಿಕ್ ಶಾಲೆ. ಕುಮಾರಿ ಜ್ಞಾನವಿ ಮುಂದಾಳತ್ವದಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗ. Last but not the least, ಅದುವೇ ವಿಶೇಷ ಅಗತ್ಯವುಳ್ಳ ಮಕ್ಕಳು, ಅಂತರಗಂಗಾ ವಿದ್ಯಾಸಂಸ್ಥೆ, ಕುಮಾರ್ ಮುರಳಿ ಮುಂದಾಳತ್ವದಲ್ಲಿ. ನಮಗೆ ಅನುಕಂಪ ಬೇಕಾಗಿಲ್ಲ, ದಯಮಾಡಿ ಅವಕಾಶ ಕೊಡಿ, ನಾವು ಸಹ ಮುಂಚೂಣಿಗೆ ಬರಲಿಕ್ಕೆ ಎಲ್ಲ ಸಿದ್ಧರಿದ್ದೇವೆ ಅನ್ನುವ ನಿಟ್ಟಿನಲ್ಲಿ ಈ ಮಕ್ಕಳು ಸೇರಿದಂತೆ ಒಟ್ಟು 25 ಪ್ಲಟೂನ್ಗಳಿಂದ ಆಕರ್ಷಕ ಪಥಸಂಚಲನ ನಾವು ಕಣ್ತುಂಬಿಸ್ಕೊಳ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ನೀಡುವ ಮುಖಾಂತರ ಎಲ್ಲ ತಂಡಗಳು.